ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಗಣಿತ ಅಧ್ಯಾಯ ಆರು, ಅದರ ಒಳಗಡೆ ಅಭ್ಯಾಸ ಆರು ಪಾಯಿಂಟ್ ಎರಡು ಅಂತ ಕರಿತೀವಿ. ಈ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆ ಒಳಗಡೆ ನಾವು ಡಿಸ್ಕಸ್ ಮಾಡ್ಕೋತ ಬಂದಾಗ ಇದು ಕೊನೆಯ ಪಾಠ. ಹಾಗಾದರೆ ಈ ಎಲ್ಲ ಅಭ್ಯಾಸ ಪಾಠಗಳು ಹೊಸ ಪುಸ್ತಕದ ಎಲ್ಲವೂ ಪಾಠಗಳು ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣವೇ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬಂದಾಗ, ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಬಾಹ್ಯ ಕೋನದ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಸ್ ಇಲ್ಲಿದೆ ಅಂದರೆ ಅದು ಹೊರಕೋನ. ಇಲ್ಲಿ ಎರಡು ಒಳಕೋನಗಳ ಮೊತ್ತ ನಮ್ಗೇನು ಮಾಡಿದಾನಪ್ಪ ಅಂದ್ರೆ ಆಲ್ರೆಡಿ ಕೊಟ್ಟಿದ್ದಾನೆ. ಇವು ಕೊಟ್ಟಿದ್ದಾನಪ್ಪ ಅಂದ್ರೆ ಎಕ್ಸ್ ಬೆಲೆಯನ್ನು ಯಾವ ಥರ ನಾವು ಕಂಡುಹಿಡಿಬೇಕು, ಒಂದು ಎರಡು ಮೂರು ಈ ಥರ ಕ್ವಶನ್ಸ್ಗಳು ಇಲ್ಲಿ ಇದಾವೆ. ಇವನ್ನ ಎಕ್ಸರ್ಸೈಸ್ನಲ್ಲಿ ನಾವು ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂದ್ರೆ ಭಾಳ ಸುಲಭವಾಗಿ ಇವನ್ನ ಎಕ್ಸ್ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಒಟ್ಟು ಆರು ಕ್ವಶನ್ಸ್ಗಳಿದಾವೆ. ಇಲ್ಲಿ ನೋಡ್ರಿ, ಆ ಎಕ್ಸ್ ಬೆಲೆಯನ್ನು ಯಾವ ಥರ ಕಂಡುಹಿಡಿದಿನಪ್ಪ ಅಂದ್ರೆ ಎರಡು ಒಳಕೋನಗಳ ಮೊತ್ತ ಕೊಟ್ಟಿದ್ರು. ಒಂದು ಐವತ್ತು ಡಿಗ್ರಿ ಕೊಟ್ಟಿದ್ದಾನೆ, ಒಂದು ಎಪ್ಪತ್ತು ಡಿಗ್ರಿ ಕೊಟ್ಟಾನ. ಎರಡು ಕೂಡಿಸ್ರೆ ಕೋನ ಎಷ್ಟಾಯ್ತು? ಒನ್ ಟ್ವೆಂಟಿ ಡಿಗ್ರಿ ಆಯಿತು, ಹೌದಾ? ಹಾಗಾದ್ರೆ ಆ ಹೊರಕೋನ ಮೊತ್ತ ಆಟೋಮೆಟಿಕ್ ಎಕ್ಸ್ ಏನಾಗಿರ್ತದಪ್ಪ ಅಂದ್ರೆ ನೂರ ಇಪ್ಪತ್ತು ಡಿಗ್ರಿ. ಭಾಳ ಸಿಂಪಲ್, ಒಳಕೋನಗಳನ್ನು ಕೂಡಿಸಿಬಿಟ್ರೆ ಸಾಕು, ಹೊರಗಿಂದು ಬಾಹ್ಯಕೋನ ಸಿಗ್ತದೆ. ಎರಡನೇದು ಯಾವ ಥರ ಇತ್ತಪ್ಪ ಅಂದ್ರೆ ಅರವತ್ತೈದು ನಲವತ್ತೈದು ಕೊಟ್ಟಿದ್ದಾನೆ. ನೀವು ಚಿತ್ರವನ್ನು ನೋಡ್ಕೋತಾ ಇಲ್ಲಿ ಎಕ್ಸರ್ಸೈಸ್ನ ಬರ್ಕೊಡ್ರಿ. ಎಕ್ಸ್ ಎಕ್ಸ್ ಕಂಡು ಹಿಡಿಬೇಕಾಗಿದೆ. ಎಕ್ಸ್ is equal to ಒಂದು ಸಿಕ್ಸ್ಟಿ ಫೈವ್ ಇದೆ, ಒಂದು ತರ್ಟಿ ಫೈವ್ ಇದೆ. ಎರಡು ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ ಒನ್ ಟೆನ್ ಆಗ್ತದೆ. ಆಪ್ಷನ್ಸ್ ಒನ್ ಟೆನ್ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಮೂರನೇದು ನೋಡ್ರಿ, ಮೂರನೇದು ಒಂದು ಕೋನ ನಲವತ್ತು ಕೊಟ್ಟಿದ್ದಾನೆ, ಒಂದು ಕೋನ ಮೂವತ್ತು ಕೊಟ್ಟಿದ್ದಾನೆ. X is equal to seventy degree ಆಗ್ತದೆ. ನಾಲ್ಕನೇದು ನೋಡ್ರಿ, ಎಕ್ಸ್ is equal to ಎರಡು ಏನಿದೆಪ್ಪ ಅಂದ್ರೆ ಸಿಕ್ಸ್ಟಿ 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 ಕೊಟ್ಟಿದ್ದಾನೆ, ಹೌದಾ? ಹಾಗಾದರೆ ಎಕ್ಸ್ is equal to ಏನಾಗ್ತದಪ್ಪ ಅಂದ್ರೆ ಒನ್ ಟ್ವೆಂಟಿ ಡಿಗ್ರಿ ಆಗ್ತದೆ. ನೆಕ್ಸ್ಟ್ ಐದನೇದು ಯಾವ ಥರ ಕೊಟ್ಟಿದ್ದಾನೆ ಅಂತೇಳಿ ಸರಿಯಾಗಿ ಅಬ್ಸರ್ವ್ ಮಾಡಿರಿ. ಐದನೇದು ಒಂದು ಐವತ್ತು ಕೊಟ್ಟಿದ್ದಾನೆ, ಇನ್ನೊಂದು ಐವತ್ತು ಡಿಗ್ರಿ ಕೊಟ್ಟಿದ್ದಾನೆ. ಎರಡು ಕೂಡಿಸಿಬಿಟ್ರಿ X is equal to hundred ಆಗ್ತದೆ. ನೆಕ್ಸ್ಟ್ ಆರನೇದು ಎಕ್ಸ್ ಒಂದು ಕಡೆ ಅರವತ್ತು ಕೊಟ್ಟಿದ್ದಾನೆ, ಇನ್ನೊಂದು ಕಡೆ ತರ್ಟಿ ಡಿಗ್ರಿ ಕೊಟ್ಟಿದ್ದಾನೆ. ಹಾಗಾದರೆ ಅವೆರಡು ಕೂಡಿಸ್ರಿ, ಎಕ್ಸ್ is equal to ಎಷ್ಟಪ್ಪ ಅಂದ್ರೆ ನೈಂಟಿ ಡಿಗ್ರಿ ಆಗ್ತದೆ. ಬೇಕಾದ್ರೆ ಈ ಚಿತ್ರಗಳನ್ನು ಇಲ್ಲೇ ಇದಾವೆ, ಇವನ್ನ ನೋಡ್ಕೋತಾ ಬರ್ರಿ. ಇನ್ನು ಇದ್ರ ಒಳಗಡೆ ಕ್ವಶನ್ ನಂಬರ್ ಎರಡು, ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಅಂತರ್ಕೋನ ಕಂಡುಹಿಡಿಯಿರಿ. ಇನ್ನೇಗ ಬಾಹ್ಯ ಕೋನವನ್ನು ಕಂಡುಹಿಡ್ಕೊಂಡಿವಿ, ಹೌದಾ? ಬಾಹ್ಯ ಕೋನವನ್ನು ಕಂಡುಹಿಡ್ಕೊಂಡಿದ್ದೇವೆ. ಈಗ ಅಂತರ್ಕೋನ, ಒಳಗಿನ ಕೋನವನ್ನು ಏನು ಮಾಡಬೇಕಪ್ಪ ಅಂದ್ರೆ ಕಂಡುಹಿಡಿಬೇಕಾಗ್ತದೆ. ಇಲ್ಲಿ ಒಂದು ಐವತ್ತು ಡಿಗ್ರಿ ಕೊಟ್ಟಿದ್ದಾನೆ. ಅಂತರ್ಕೋನ ಒಳಗಿಂದು ಎಕ್ಸ್ ನಮ್ಗೆ ಕಂಡುಹಿಡಿಬೇಕಾಗ್ಯದ. ಹೊರಗಿನ ಬಾಹ್ಯ ಕೋನ ಆಲ್ರೆಡಿ ಕೊಟ್ಟಿದ್ದಾನೆ ಒಂದು ನೂರ ಹದಿನೈದು ಡಿಗ್ರಿ. ಇವು ಕೂಡ ಆರು ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದಕ್ಕೂ ಸುಲಭವಾಗಿ ಯಾವ ಥರ ಬಿಡಿಸ್ಕೋಬೇಕು ನೋಡ್ರಿ. ನೋಡ್ರಿ, ಒಂದು ಎಕ್ಸ್ ಪ್ಲಸ್ ಒಂದೇ ಕೋನ ಎಷ್ಟು ಡಿಗ್ರಿ ಕೊಟ್ಟಿದ್ದ? ಒಂದು ಒಂದು ಕೋನ ಐವತ್ತು ಡಿಗ್ರಿ ಕೊಟ್ಟಾನೆ. Is equal to ಬಾಹ್ಯ ಕೋನ ಎಷ್ಟಾಗಪ್ಪ ಅಂದ್ರೆ ನೂರ ಹದಿನೈದು ಡಿಗ್ರಿ ಅದ. ನಿನಗೆ ಎಕ್ಸ್ ಬೆಲೆ ಬೇಕಾಗಿದೆ. ಎಕ್ಸ್ is equal to ನೂರ ಹದಿನೈದು ಪ್ಲಸ್ ಐವತ್ತು ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಐವತ್ತು ಆಗ್ತದೆ. ನೂರ ಹದಿನೈದರ ಒಳಗಡೆ ಐವತ್ತು ಕಳೀರಿ, ಇನ್ನೊಂದು ಒ- ಬ- ಒಳಕೋನ ಏನಾಗ್ತದಪ್ಪ ಅಂದ್ರೆ ನಮಗೆ ಸಿಗ್ತದೆ. ಹೀಗಾಗಿ ಎಕ್ಸ್ is equal to ಅರವತ್ತೈದು ಡಿಗ್ರಿ. ಎರಡನೇದ್ರ ಒಳಗಡೆ ಏನಪ್ಪ ಅಂದ್ರೆ ಎಪ್ಪತ್ತು ಎಕ್ಸ್ ಅಂತ ಕೊಟ್ಟಿದ್ದಾನೆ. X plus seventy degree is equal to hundred, ಯಾಕಂದ್ರೆ ಹೊರಕೋನ ಅಲ್ಲಿ ಹಂಡ್ರೆಡ್ ಕೊಟ್ಟಿದ್ದಾನೆ. ಚಿತ್ರ ನೋಡ್ರಿ ನೀವು. X is equal to hundred plus seventy ಇದ್ದಿದ್ದು ಈ ಸೈಡ್ ಬರ್ತಾ ಮೈನಸ್ ಸೆವೆಂಟಿ ಆಗ್ತದೆ. ನೂರು ಒಳಗಡೆ ಎಪ್ಪತ್ತು ಕಳೆದ್ರೆ x is equal to thirty degree. Next questions. ಮೂರನೇದು ಯಾವ ಥರ ಕೊಟ್ಟಿದ್ದಾನಪ್ಪ ಅಂತ ನೋಡ್ಕೊತ ಬಂದಾಗ x plus ninety degree is equal to one twenty five degree ಕೊಟ್ಟಿದ್ದಾನೆ. ಬಾಹ್ಯ ಕೋನ ಎಕ್ಸ್ ಕಂಡುಹಿಡಿಬೇಕಪ್ಪ ಅಂದ್ರೆ ಒನ್ ಟ್ವೆಂಟಿ ಫೈವ್ ಪ್ಲಸ್ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ತೊಂಬತ್ತು ಹಾಕದ. ನೂರ ಇಪ್ಪತ್ತೈದರ ಒಳಗಡೆ ತೊಂಬತ್ತು ಕಳೆದ್ರೆ x is equal to thirty five degree. ಇನ್ನು ನಾಲ್ಕನೇದು ನೋಡ್ರಿ, ಎಕ್ಸ್ ಪ್ಲಸ್ ಸಿಕ್ಸ್ಟಿ ಡಿಗ್ರಿ ಇದೆ, ಹೌದಾ? Is equal to one twenty degree ಇದೆ. X is equal to one twenty plus sixty ಇದ್ದಿದ್ದು ಈ ಸೈಡ್ ಬರ್ತಾ ಮೈನಸ್ ಸಿಕ್ಸ್ಟಿ ಆಗ್ತದೆ. ನೂರ ಇಪ್ಪತ್ತರಾಗ ಅರವತ್ತು ಕಳೀರಿ, ಅರವತ್ತು ಡಿಗ್ರಿ. ನೆಕ್ಸ್ಟ್ ಆ ಐದನೇ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ರಿ. X plus thirty degree is equal to eighty degree eighty degree ಅಂತ ಕೊಟ್ಟಿದ್ದಾನೆ. ಬಾಹ್ಯ ಕೋನ ಎಕ್ಸ್ ಪ್ಲಸ್ ಏಯ್ಟಿ ಡಿಗ್ರಿ. ಈ ಪ್ಲಸ್ ಮೂವತ್ತಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಮೂವತ್ತಾಗ್ತದೆ. ಎಂಬತ್ತರ ಮೂವತ್ತು ಕಳೀರಿ, ಐವತ್ತು ಡಿಗ್ರಿ. ಇನ್ನು ಆರನೇದು x plus thirty five degree is equal to ಬಾಹ್ಯ ಕೋನ ಸೆವೆಂಟಿ ಫೈವ್ ಡಿಗ್ರಿ ಕೊಟ್ಟಿದ್ದಾನೆ. X is equal to seventy five plus thirty five ಈ ಸೈಡ್ ಬತ್ತ ಮೈನಸ್ ತರ್ಟಿ ಫೈವ್ ಆಗ್ತದೆ. ಎಪ್ಪತ್ತೈದರಾಗ ಮೂವತ್ತೈದು ಕಳೀರಿ, ಎಕ್ಸ್ is equal to ನಲವತ್ತು ಡಿಗ್ರಿ ಬರ್ತದೆ. ಭಾಳ ಸುಲಭವಾದಂಥ ಅಭ್ಯಾಸ ಇದು. ಇಷ್ಟು ಬರೆದ್ರೆ ನಿಮ್ಗೆ ಈ ಅಭ್ಯಾಸ ಕಂಪ್ಲೀಟ್ ಆಗ್ತದೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋ ಪಾಸ್ ಮಾಡಿ ಎಲ್ಲ ಕ್ವಶನ್ಸ್ಗಳನ್ನ ಬರ್ಕೋತ ಬರ್ರಿ. ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಎಲ್ಲ ಪಾಠಗಳೇನಾಗ್ತವಪ್ಪ ಅಂದ್ರೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.